ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಚಿದಾನಂದ ಅವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗಿರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳ ನಿತ್ಯ ನೂತನ ಕಾರ್ಯಕ್ರಮಗಳನ್ನ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ತಲುಪಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಇಂದು ಕರ್ನಾಟಕ ರಾಜ್ಯದ ಬಹುತೇಕ ಕಡೆಗಳಲ್ಲಿ ಮತ್ತು ಕರ್ನಾಟಕ ರಾಜ್ಯವನ್ನು ಹೊರತುಪಡಿಸಿ ಬೇರೆ ಹೊರ ರಾಜ್ಯಗಳಲ್ಲೂ ಕೂಡ ದಾಸಶ್ರೇಷ್ಠರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಕನಕದಾಸರ ಐದುನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವ ಅದ್ಧೂರಿಯಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ದಾಸಶ್ರೇಷ್ಠರು ಅಂತ ಹೇಳಿದ್ರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಒಂದು ಶತಮಾನ ಪೂರ್ತಿಯಾಗಿ ಈ ಒಂದು ಸಮಾಜ ಪರಿವರ್ತನೆಗಾಗಿ ಟೊಂಕ ಕಟ್ಟಿ ನಿಂತವರು. ಅದರಲ್ಲೂ ಕೂಡ ಪುರಂದರದಾಸರು, ಕನಕದಾಸರು ಮೇಲ್ಪಂಕ್ತಿಯಲ್ಲಿ ಕಾಣಸಿಗ್ತಾರೆ. ಈ ಒಂದು ಕನಕದಾಸರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಶಬ್ದಗಳೇ ಸಾಕಾಗೋದಿಲ್ಲ ಅಂತ ಅನ್ಸುತ್ತೆ. ಮೂಲತಃ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳ ಸುಪುತ್ರರಾಗಿ ಈಗಿನ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಪೂಜ್ಯರು ಅವರ ಒಂದು ಯುದ್ಧದಲ್ಲಿ ಅವರಿಗೆ ಏಟಾದಾಗ ಎಲ್ಲವನ್ನ ವೈರಾಗ್ಯದ ಕಡೆ ಹೋಗಿ ಸಂಪೂರ್ಣವಾಗಿ ಸಮಾಜ ಪರಿವರ್ತನೆಗೆ, ಅದರಲ್ಲೂ ಕೂಡ ಸಮಾಜದಲ್ಲಿ ಅನ್ಯಾಯ ಆದಾಗ ಅದನ್ನ ಮೌನವಾಗಿ ಪ್ರತಿಭಟಿಸಲಿಕ್ಕೆ ತಮ್ಮ ದಾಸರ ವಾಣಿಗಳನ್ನ ಬಳಸ್ತಕ್ಕಂಥವ್ರು ಪೂಜ್ಯ ಕನಕದಾಸರು. ಕನಕದಾಸರ ಬಗ್ಗೆ ಹೇಳ್ತಾ ಹೋದ್ರೆ ಶಬ್ದಗಳೇ ಸಾಕಾಗೋದಿಲ್ಲ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ತಮಗೆ ದರ್ಶನವನ್ನ ನೀಡಲಿಲ್ಲ ಅಂದಾಗ ದನ ಕನಕದಾಸರು ಕೇವಲ ತಮ್ಮ ದಾಸರ ಪದಗಳ ಮೂಲಕ ಶ್ರೀಕೃಷ್ಣನನ್ನ ತನ್ನೆಡೆಗೆ ತಿರುಗಿಸಿಕೊಂಡು ದರ್ಶನ ಕೊಡೋ ಹಾಗೆ ಮಾಡಿರ್ತಕ್ಕಂಥ ಮಹಾಮಹಿಮರು. ಬಾಳೆಹಣ್ಣನ್ನ ಭಗವಂತ ಕಾಣದೇ ಇರೋ ಸ್ಥಳದಲ್ಲಿ ತಿನ್ನಬೇಕು ಅಂತ ಗುರುಗಳು ಹೇಳಿದಾಗ ಭಗವಂತನೇ ಇಲ್ಲದೆ ಇರತಕ್ಕಂತಹ ಸ್ಥಳವೇ ಇಲ್ಲ ಅಂತ ಹೇಳಿ ಬಾಳೆಹಣ್ಣನ್ನು ವಾಪಸ್ ತೆಗೆದುಕೊಂಡುವಂತಹ ಮಹಾಮಹಿಮರು ಕನಕದಾಸರು. ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಬಹುಶಃ ಶಬ್ದಗಳೇ ಸಾಕಾಗೋದಿಲ್ಲ ಅಂತ ಅನ್ಸುತ್ತೆ. ಅಂತ ಮಹಾಮಹಿಮರ ಜಯಂತಿಯನ್ನ ಕರ್ನಾಟಕ ಸೇರಿದಂತೆ ಎಲ್ಲ ಕಡೆ ದೂರಿಂದ ಆಚರಿಸಲಾಗ್ತಾ ಇದೆ. ಸೊ ದಾವಣಗೆರೆಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಕೂಡ ಅತ್ಯಂತ ಸಂಭ್ರಮಾಚರಣೆಯಿಂದ ಇವತ್ತು ಕನಕ ಜಯಂತಿಯನ್ನ ಆಚರಣೆ ಮಾಡಲಾಗಿತ್ತು. ಹಲವಾರು ಸಿಬ್ಬಂದಿ ವರ್ಗದವರು, ಶಾಸಕರು, ಸಾಕಷ್ಟು ಜನ ಇದರಲ್ಲಿ ಭಾಗವಹಿಸಿದ್ರು. ಕಾರ್ತಿಕ ಮಾಸ ಅಂದ್ರೇನೆ ಹಾಗೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಎಲ್ಲ ಕಡೆಗಳಲ್ಲಿ ದೀಪೋತ್ಸವವನ್ನ ದೀಪವನ್ನ ಪ್ರಜ್ವಲಿಸೋದ್ರ ಮೂಲಕ ಮಾಡ್ತಾರೆ. ಸೊ ಕರ್ನಾಟಕದ ಪ್ರಮುಖ ಹೃದಯ ಸ್ಥಾನದಲ್ಲಿರ್ತಕ್ಕಂಥ ದಾವಣಗೆರೆಯಲ್ಲಿ ಈ ದೀಪೋತ್ಸವಗಳು ನಡೀಲಿಲ್ಲ ಅಂದ್ರೆ ಹೇಗೆ ಹೇಳಿ? ಎಸ್, ದಾವಣಗೆರೆ ನಗರದ ಹರಳೆಣ್ಣೆ ಕೊಟ್ರಬಸಪ್ಪ ವೃತ್ತ, ರಾಮಣ್ಕೋ ಸರ್ಕಲ್ ಅಂತಾನು ಕೂಡ ಕರೀತಾರೆ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಗಣಪತಿಯ ದೇವಸ್ಥಾನದಲ್ಲಿ ಇವತ್ತು ಸಂಜೆ ವಿಶೇಷವಾಗಿರ್ತಕ್ಕಂಥ ದೀಪೋತ್ಸವ ನಡೀತು. ಇವತ್ತು ಸಂಕಷ್ಟಹರ ಚತುರ್ದಶಿ ಇದ್ದಿದ್ರಿಂದಾನು ಕೂಡ ಸಾವಿರಾರು ಭಕ್ತಾದಿಗಳು ತಮ್ಮ ಕೈಯಲ್ಲಿ ದೀಪವನ್ನ ಹಿಡಿದು ಆ ವಿಘ್ನ ವಿನಾಶನಿಗೆ ಆರತಿ ಬೆಳಗೋದ್ರ ಮೂಲಕ ದೀಪೋತ್ಸವನ್ನ ಅತ್ಯಂತ ಸಂಭ್ರಮ ಸಡಗರದಿಂದ, ಭಕ್ತ ಇಂದ ಅತ್ಯಂತ ಶ್ರದ್ಧೆಯಿಂದ ಕೂಡ ನಡೆಸ್ಕೊಟ್ರು.
ಇತ್ತೀಚೆಗೆ ದೇಶದಲ್ಲಿ ಈ ಎಲೆಕ್ಟ್ರಿಕ್ ಬೈಕ್ಗಳ, ಎಲೆಕ್ಟ್ರಿಕ್ ಕಾರ್ಗಳ ಒಂದು ಖರೀದಿ ಅಥವಾ ಉಪಯೋಗಿಸ್ತಕ್ಕಂಥದ್ದು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಆದ್ರೆ ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಈ ಎಲೆಕ್ಟ್ರಿಕ್ ವಾಹನಗಳಿಗೆ ಸಂಬಂಧಿಸಿರೋ ಹಾಗೆ ಅವಘಡಗಳು ಆಗಿಂದಾಗೆ ಆಗ್ತಾನೆ ಇರುತ್ತೆ. ಸೊ ನಿನ್ನೆನೂ ಕೂಡ ಹರಪನಹಳ್ಳಿಯಿಂದ ದಾವಣಗೆರೆ ಕಡೆ ರಸ್ತೆಯಲ್ಲಿ ಬರ್ತಾ ಇರುವಾಗ ಎಲೆಕ್ಟ್ರಿಕ್ ವಾಹನವೊಂದು ಇದ್ದಕ್ಕಿದ್ದ ಹಾಗೆ ಎಂಜಿನಲ್ಲಿ ಬೆಂಕಿ ಕಾಣಿಸ್ಕೊಂಡು ಸಂಪೂರ್ಣವಾಗಿ ಬೈಕಿಗೆ ಬೈಕೆ ಸುಟ್ಟು ಕರಕಲಾಗಿದೆ. ಕಾರಣ ಏನ್ ಅಂತಕ್ಕಂಥದ್ದು ಗೊತ್ತಿಲ್ಲ, ಆದ್ರೂ ಕೂಡ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಕುಟುಂಬದವರು ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅಂತಕ್ಕಂಥದ್ದು ಸಮಾಧಾನಕರ ಸಂಗತಿ. ಸೊ ಒಂದು ಇದರಿಂದ ಎಚ್ಚರಿಕೆಯಿಂದ ಇಟ್ಕೊಳ್ಳಿ. ನೀವು ಎಲೆಕ್ಟ್ರಿಕ್ ವಾಹನಗಳನ್ನ ತುಂಬಾ ದೂರದ ಸ್ಥಳಗಳಿಗೆ ಹೋಗುವಾಗ ಮಧ್ಯೆ ಮಧ್ಯೆ ಒಂದಷ್ಟು ವಿಶ್ರಾಂತಿ ಕೊಟ್ಟು ಹೋಗ್ತಕ್ಕಂಥದ್ದು ಸೂಕ್ತ ಆಗ್ಬೋದು. ಅದರ ಜೊತೆಗೆ ಗಾಡಿಯನ್ನ ತುಂಬಾ ವೇಗವಾಗಿ ಓಡಿಸದೇ ಇರ್ತಕ್ಕಂಥದ್ದು ಕೂಡ ಒಂದು ಮುನ್ನೆಚ್ಚರಿಕೆ ಇರಬೇಕು ಅಂತ ಹೇಳಿ ನಾನು ಭಾವಿಸ್ತೀನಿ. ಅದ್ರ ಜೊತೆಗೆ ಗಾಡಿಯನ್ನ ಓವರ್ ನೈಟ್ ಚಾರ್ಜ್ ಮಾಡಿ ಇದಕ್ಕಿದ್ದಾಗೆ ಡ್ರೈವಿಂಗ್ ಮಾಡೋಕ್ ಶುರುವಾದಾಗ್ಲೂ ಕೂಡ ಒಂದಷ್ಟು ಅಪಘಾತಗಳು ಈ ರೀತಿಯ ಬೆಂಕಿ ಕಾಣಿಸ್ಕೊಳ್ತಕ್ಕಂಥ ಅವಕಾಶ ಇದ್ರೂ ಇರ್ಬೋದು ಅಂತ ಅನ್ಸತ್ತೆ. ಸೊ ದಯವಿಟ್ಟು ಎಲೆಕ್ಟ್ರಿಕ್ ವಾಹನಗಳನ್ನ ಖರೀದಿ ಮಾಡಿದ ನಂತರ ಅದನ್ನ ಉಪಯೋಗಿಸೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಆಗಿ ತಿಳ್ಕೊಂಡು ಉಪಯೋಗಿಸ್ಕೊಳ್ಳಿ. ಏಕೆಂದ್ರೆ ಅದು ನಮ್ಮ ನಾರ್ಮಲ್ ಪೆಟ್ರೋಲ್ ಬೈಕ್ಗಳ ಹಾಗೆ ಅಲ್ಲ. ಸೊ ಪೆಟ್ರೋಲ್ ಹಾಕ್ತೀನಿ ಹೊಡೆದು ಬಿಡ್ತೀನಿ ಅನ್ನೋ ಹಾಗೆ ಇರಲ್ಲ. ಸೊ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಒಂದಷ್ಟು ಲಿಮಿಟೇಷನ್ಸ್ ಇರುತ್ತೆ, ಒಂದಷ್ಟು ಸ್ಪೀಡ್ ಲಿಮಿಟ್ಗಳಿರುತ್ತೆ. ಅದರ ಬಗ್ಗೆ ಮುನ್ನೆಚ್ಚರಿಕೆಯನ್ನ ಕಂಡುಕೊಂಡು ವಾಹನವನ್ನು ಉಪಯೋಗಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಹಾಂ, ಎಷ್ಟಾಯ್ತು? ಹ್ಞೂ, ಆಯ್ತಾಯ್ತು. ಆ ಕಡೆ ಹೋಗಿ ಇದು ಮಾಡಿದ್ರೆ ನಂಬರ್ ಇತ್ತಲ್ಲ, ಇದಾಗತ್ತೆ. ಕೊಡ್ರಿ ಕೊಡ್ಸಿ, ನಿನ್ನ ಗಾಡಿ ಇದು ಮಾಡಿ ಹೇಳ್ತೀನಿ.
ಇಲ್ಲ, ಗಾಡಿ ಆಫ್ ಆತು.
ದಾವಣಗೆರೆ ನಗರದ ವನಿತಾ ಸಮಾಜದ ವತಿಯಿಂದ ಇಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಮೂವತ್ತನೇ ವಾರ್ಷಿಕೋತ್ಸವ ಅತ್ಯಂತ ಅದ್ಧೂರಿಯಾಗಿ ಜರುಗಿತು. ದಾವಣಗೆರೆ ಜಿಲ್ಲಾ ವನಿತಾ ಸಾಹಿತ್ಯ ವೇದಿಕೆ, ವನಿತಾ ಸಮಾಜ ಇವರ ಆಶ್ರಯದಲ್ಲಿ ನಡೆದ ಮೂವತ್ತನೇ ವಾರ್ಷಿಕೋತ್ಸವ ಮತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದ ಅಧ್ಯಕ್ಷತೆಯನ್ನ ಶ್ರೀಮತಿ ಮಲ್ಲಮ್ಮ ನಾಗರಾಜ್ ಅವರು ವಹಿಸಿದ್ರೆ, ಉದ್ಘಾಟನೆಯನ್ನ ಶ್ರೀ ಬಿ ವಾಮದೇವಪ್ಪ ಅವರು ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ದೀಪ್ತಿ ಹರ್ಷ, ಅದೇ ರೀತಿ ಆ, ವನಿತಾ ಸಾಹಿತ್ಯಶ್ರೀಯಾಗಿ ಪ್ರಶಸ್ತಿ ಪ್ರದಾನವನ್ನ ಶ್ರೀಮತಿ ಶಶಿಕಲಾ ಶಂಕರಮೂರ್ತಿ ಅವರು. ಇದೇ ಸಂದರ್ಭದಲ್ಲಿ ಪ್ರಬಂಧ ಸ್ಪರ್ಧೆಯ ವಿಜೇತರಿಗೆ ಬಹುಮಾನವನ್ನ ವಿತರಿಸಲಾಯಿತು ಹಾಗೂ ಮಧ್ಯಾಹ್ನ ಕವಿಗೋಷ್ಠಿಯನ್ನ ಕೂಡ ಆಯೋಜಿಸಲಾಗಿತ್ತು.
ಕರ್ನಾಟಕ ಆದರೂ ಉಸಿರಾಗಲಿಲ್ಲ ಕನ್ನಡ. ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ ಒಂದರಂದು ನಾವೆಲ್ಲ ಒಂದು, ಬಾಕಿ ದಿನ ನಾವೆಲ್ಲ ಒಂದೊಂದು, ಬಾಕಿ ದಿನ ನಾವೆಲ್ಲ ಒಂದೊಂದು. ಹಕ್ಕ ಬುಕ್ಕ ಶ್ರೀಕೃಷ್ಣದೇವರಾಯ, ಹಕ್ಕ ಬುಕ್ಕ ಶ್ರೀಕೃಷ್ಣದೇವರಾಯ, ಕನ್ನಡ ಕುಲ ತಿಲಕ ಇಮ್ಮಡಿ ಪುಲಕೇಶಿ ಮಯೂರವರ್ಮ ಕಟ್ಟಿ ಬೆಳೆಸಿದ ನಾಡಿದು. ವೀರರಾಣಿ ಚೆನ್ನಮ್ಮ ಗಂಡುಗಲಿ ವೀರ ಮದಕರಿ ನಾಯಕರ ಗಂಡು ಭೂಮಿ ಇದು. ವೀರ ಮದಕರಿ ನಾಯಕರ ಗಂಡು ಭೂಮಿ ಇದು. ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ ಒಂದರಂದು ನಾವೆಲ್ಲ ಒಂದು, ಬಾಕಿ ದಿನ ನಾವೆಲ್ಲ ಒಂದು. ಶಿವಕುಮಾರ ಸ್ವಾಮಿ, ಗಾನಯೋಗಿ ಪಂಚಾಕ್ಷರಿ ಪುಟ್ಟರಾಜ ಗವಾಯಿ, ಬಸವ ಅಲ್ಲಮ ಸರ್ವಜ್ಞ ಪುರಂದರ ಕನಕದಾಸ ಶ್ರೇಷ್ಠ ಸಿದ್ಧ ಪುರುಷರ ಬೀಡಿದು, ಸಿದ್ಧ ಪುರುಷರ ಬೀಡಿದು. ರನ್ನ ಪಂಪ ರಾಘವಾಂಕ ಎಂಟು ಜ್ಞಾನ ಪೀಠ ಪ್ರಶಸ್ತಿ ಪಡೆದ ರಾಷ್ಟ್ರ ಕವಿ ಕೋಗಿಲೆಗಳ ಪುಣ್ಯಭೂಮಿ ಇದು, ಕವಿ ಕೋಗಿಲೆಗಳ ಪುಣ್ಯಭೂಮಿ ಇದು. ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ ಒಂದರಂದು ನಾವೆಲ್ಲ ಒಂದು, ಬಾಕಿ ದಿನ ನಾವೆಲ್ಲ ಒಂದು.
ಇದಿಷ್ಟು ಮಾಹಿತಿಗಳು ತಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ at N D T V D V ಜಿಯನ್ನ follow ಮಾಡ್ತಾ ಇರಿ. ನಿಮ್ಮ ಬಳಿ ಈ ರೀತಿಯ ಒಂದು ಸ್ವಾರಸ್ಯಕರ ವಿಚಾರಗಳಿದ್ದಲ್ಲಿ ದಯವಿಟ್ಟು ನಮ್ಮ ಒಂದು ದೂರವಾಣಿ ಕರೆಗೆ ಸಂಪರ್ಕ ಮಾಡಿ. ಮೊದಲೇ ತಿಳಿಸಿದಲ್ಲಿ ಆ ಕಾರ್ಯಕ್ರಮಗಳನ್ನ ಉಚಿತವಾಗಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು ಅಂತ ತಿಳಿಸ್ತಾ, ಇನ್ನಷ್ಟು ಕಾರ್ಯಕ್ರಮಗಳನ್ನ ನೋಡ್ತಾ ಇರಿ, ನಮಗೆ ಪ್ರೋತ್ಸಾಹ ಕೊಡಿ. ನಿಮ್ಮ ಸಲಹೆ ಸಹಕಾರದ ನಿರೀಕ್ಷೆಯಲ್ಲಿ ಸದಾ ಇದ್ದೇವೆ ಅಂತೇಳಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಶುಭಮಸ್ತು. ನಮಸ್ಕಾರ.